ಒಳ ಮೀಸಲಾತಿ ಬಂದ್ರೆ ಈ ಛಲವಾದಿ ಮತ್ತು ಮಾದಿಗರು ಅಣ್ಣ ತಮ್ಮಂದ್ರಿದ್ದಂಗೆ ಒಗ್ಗಟ್ಟು ಕಳ್ಕೊಂಡ್ ಬಿಡ್ತೀವಿ ಅಂತ ಹೇಳ್ತಾರೆ, ಹೆಂಗ್ ಸರ್ ಅದು?
ಹೌದು ಸರ್, ನಮ್ಮ ಅಪ್ಪನ ಇಬ್ರು ಮಕ್ಳಿರ್ತಾರೆ. ಅಪ್ಪನ ಸಂಪಾದನೆ ಆಸ್ತಿಯನ್ನು ಇಬ್ರು ಭಾಗ ಮಾಡ್ಕೊಂಡ್ಬಿಟ್ರೆ ಇಬ್ರು ಮಹಾಭಾರತದಲ್ಲಿ ಕೌರವರು ಪಾಂಡವರು ತರ ಯುದ್ಧ ಮಾಡ್ತಾರೆ ಸರ್. ಒಂದೇ ತಾನೇ ಇರೋದು. ನಾವು ಅಣ್ಣ ತಮ್ಮಂದ್ರೆ ಇರೋದ್ರ ಭಾಗನ ಮಾಡ್ಕೊಳೋದಕ್ಕೆ ಏನ್ ಸರ್ ಇಲ್ಲಿ ನಮ್ಗೆ 1.5%, ನೀವು ನಿಮಗೆ 3-5% ಬರೋರು 8, 9, 10% ಎಂಜಾಯ್ ಮಾಡ್ಬೋದು. ನಾವು 8, 9% ಬರ್ಬೇಕಾಗಿರೋರು 1.5% ಅಲ್ಲಿ ಇರ್ಬೇಕು, ಹಂಗೆ ನಾಶ ಆಗ್ಬಿಡ್ಬೇಕಾ? ಅಣ್ಣ ತಮ್ಮದ್ರಂತಾರ ಅವ್ರನ್ನ. ಅವ್ರು ಇವತ್ತು ತಿಂದಿರೋರು ನಮ್ ನ್ಯಾಯ ಕೊಡ್ಬೇಕಾಗಿತ್ತು, ಕೊಡಿಸ್ಬೇಕಾಗಿತ್ತು. ಆಕ್ಚುಲಿ ನಾವು ಜಾತಿವಾದಿಗಳು ಸರ್, ಮಾದಿಗರು. DSS ಅಲ್ಲಿ ಇರೋರು ಒಳ್ಳೆ ಇರ್ತಾನೆ ಸರ್, ದಲಿತರನ್ನೆಲ್ಲರೂ ಅಭಿವೃದ್ಧಿ ಪಡಿಸುತ್ತಾನೆ ಸರ್ ಅವ್ರ ಗುರಿ. ದಲಿತರನ್ನೆಲ್ಲರೂ ಯಾಕೆ ಸರ್ ಅವ್ರು ಕೇಳಿಲ್ಲ? ಯಾಕೆ ಕೇಳಿಲ್ಲ ಅವರು? ಮುಸ್ಲಿಮರಿಗೆ ಅನ್ಯಾಯ ಆಗುತ್ತೆ ಕೇಳ್ತೀರಾ ಇವ್ರು ದಲಿತರು? ಇನ್ಯಾರಿಗಾನ ಒಬ್ರಿಗೆ ಬೇರೆ ಜಾತಿಯವ್ರಿಗೆ ಅನ್ಯಾಯ ಆದ್ರೆ ಕೇಳ್ತೀರಾ? ಹಿಂದುಳಿದ ವರ್ಗದವ್ರಿಗೆ ABCD ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ಮಂಡಲ್ ಕಮಿಷನ್ ರಿಪೋರ್ಟ್ ನ ಜಾರಿ ಮಾಡ್ಬೇಕಂತ ದಲಿತರು ಹೋರಾಟ ಮಾಡಿದ್ರು ಅಲ್ಲ ಸರ್? ಇವಾಗ ಮಾದಿಗರಿಗೆ ಅನ್ಯಾಯ ಗೊತ್ತಿಲ್ಲ ನಿಮ್ಗೆ, ಯಾಕೆ ಅವ್ರು ಹೋರಾಟ ಮಾಡ್ಬೇಕಾಗಿತ್ತು? ನಾವ್ ಅವ್ರನ್ನ ದ್ವೇಷ ಮಾಡ್ಲಿಲ್ವಲ್ಲ. ನಾವ್ ಇಲ್ಲಿವರೆಗೂ ಹೋರಾಟ ಮಾಡಿ 30 ವರ್ಷಗಳಿಂದ ವಲಯದ ಒಂದು ಪೈಸಾನು ಖರ್ಚಾಗ್ದೇನೆ ಅವ್ರಿಗೂ ಭಾಗ ಕೊಡ್ತಾ ಇದೀವಲ್ಲ. ನಾನು ಶಂಕರಪ್ಪ ಅಂತ, ಕರ್ನಾಟಕ ಮಾಧ್ಯಮದ ಅಧ್ಯಕ್ಷರು. ನಮ್ಮಲ್ಲಿ ಮಾದಿಗರಲ್ಲಿ ಏಕೆಯಾಗಿ ಏಡಿಗಳಾಗಿ ಆದಿ ಆಂಧ್ರವಾಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆ. ನಿಖರವಾಗಿ ಇಲ್ದಿರೋದ್ರಿಂದ ಜಾತಿ ಇವಾಗ ಏಕೆ ಏಡಿ ಆದಿ ಆಂಧ್ರ ಜಾತಿಗಳಲ್ಲ, ಅದು ಜಾತಿ ಸೂಚಕ ಸರ್ಟಿಫಿಕೇಟ್ ಅಷ್ಟೇನೆ. ಜಾತಿಗಳ ಮೂಲ ಜಾತಿ ವಲಯ, ಮಾದಿಗ, ಕೊರ್ಚ, ಕೊರ್ಮ, ಲಂಬಾಣಿ, ಒಡ್ಡು ಈ ರೀತಿ 101 ಜಾತಿಗಳಲ್ಲಿ ಸೇರಿರೋದ್ರಿಂದ ಆ ಮೂರು ಜಾತಿಯನ್ನು ಬಿಟ್ಟು ಮೂಲ ಜಾತಿ ಆದಂಥ ಏಕೆ ಏಡಿಗಳನ್ನು ಬಿಟ್ಟು ಮಾಲ ಮಾದಿಗ ಅಂತ ಬರ್ಸ್ಬೇಕಂತ ನಾವು ಇವಾಗ ಪ್ರಚಾರ ಬಂದಿದ್ವಿ. ಮುಖ್ಯವಾಗಿ ಈ ವಿಚಾರ ನಮ್ಮ ಸಮಾಜದಲ್ಲಿ ಏಕೆ ಏಡಿಗಳಾಗಿ ನಾವು ಇರೋದ್ರಿಂದ ಅವ್ರು ಮಾದಿಗರಾಗಿ ಪರಿವರ್ತನೆ ಆಗೋದಕ್ಕೆ ಮಾತಾಡೋದಕ್ಕೆ ಅವರಿಗೆ ಒಂಥರ ಮುಜುಗರ, ನಾಚಿಕೆ ಆಗ್ತಾ ಇದೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಮಾದಿಗ ಅಂತ ಬರ್ಸ್ದೆ ಹೋದ್ರೆ ಆ ಒಂದು ಸರ್ಕಾರದ ಅವಧಿ ಒಳಗಡೆಗೆ ನಂತರ ಅವರು ಏಕೆ ಏಡಿ ಆದಿ ಆಂಧ್ರ ಸರ್ಟಿಫಿಕೇಟ್ಸ್ ವ್ಯಾಲ್ಯೂ ಇರೋದಿಲ್ಲ ಅಂತೇಳಿ ಸರ್ಕಾರದ ಸುತ್ತೋಲೆಯಲ್ಲಿ ಬರ್ತಾ ಇದೆ. ನಂತರ ಅವರು ಇದನ್ನ ಏನಾದರೂ ನನ್ನ ಜಾತಿ ನಾನು ಬರ್ಸೋದಿಲ್ಲ ಅಂತ ಹೇಳಿದ್ರೆ ಈ ರಿಸರ್ವೇಶನ್ ಮೀಸಲಾತಿಯಿಂದ ಅವರೇ ವಂಚಿತ, ಸೆಲ್ಫ್ ವಂಚಿತರಾಗ್ತಾರೆ.
ಸರ್, ಇದು ಸೆನ್ಸಸ್ ಕರ್ನಾಟಕ ಮಾದಿಗ ದಂಡೋರಿಂದ ಬರ್ತದೆ, ಸರ್ಕಾರನೇ ಇದಕ್ಕೇನಾದ್ರು ಟೀಮ್?
ಸರ್ಕಾರನೇ ಮಾಡ್ತಾ ಇದೆ. ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಕೌಂಟರ್ ಮಾಡೋದಕ್ಕೆ. ನಾಳೆ ಅವರು ನಾಳೆ ಅವರು ಸಪೋಸು ಒಂದು ಕಾಲೋನಿ ಬಿಡ್ಬೋದು, ಕಾಲೋನಿಯಲ್ಲಿ ಒಂದು 10 ಮನೆ ಬಿಡ್ಬೋದು. ಅದಕ್ಕೆ ನಾವು ಅನೇಕ ಸಾರಿ ವೋಟರ್ ಲಿಸ್ಟ್ಗಳಲ್ಲೂ ಸಹ ಒಂದು 10, 20, 30, 50 ಹೆಸರುಗಳೇ ಜಂಪ್ ಆಗೋ ಇರೋದಿದೆ. ನಾವು ಹಂಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅವತ್ತು ಅಂತ ಅದಕ್ಕೆ ಕಂಡುಕೊಂಡು ನಾವೇ ಕೌಂಟ್ರಾಗಿ ಒಂದು ಸೆನ್ಸಸ್ ಮಾಡ್ಕೋಣ ಅಂತ ಹೇಳ್ರಿ ನಾವು 97ರಿಂದ ಪ್ರಾರಂಭ ಮಾಡಿದ್ದೀವಿ. ಇವಾಗ ಕೆಲವು ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ 70-89% ಆಗಿದೆ. ನಾವು ನಿಖರ ಅದು ಬೇರೆಯವ್ರಿಗಲ್ಲ, ಸರ್ಕಾರಕ್ಕಲ್ಲ. ನಾಳೆ ಸೆನ್ಸಸ್ ಮಾಡ್ಕೊಂಡು ಹೋಗಿ ಅವ್ರು ಏನೋ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಏರುಪೇರಾದ್ರೆ ಕೌಂಟರ್ ಚೆಕ್ ಮಾಡ್ಕೊಳೋದಕ್ಕೆ ನಾವು ಮಾಡ್ಕೊಡ್ತಾರೆ.
ಸರ್, ಈಗ ಹೊಸದಾಗಿ ಶಾಲೆಗಳಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಳ್ಳೋವಾಗ ತಾಲೂಕ್ ಆಫೀಸಲ್ಲಿ ಈಗ ಅವರು ಯಾವ ತರ ತಗೊಳ್ತಾರೆ ಸರ್? ಈಗ
ಇವಾಗ ಇಲ್ಲಿವರೆಗೂ ಏಕೆ ಎಡಿ ಆದಿ ಆಂಧ್ರ ಅಂತ ಇದೆ, ಅದೇ ಸರ್ಟಿಫಿಕೇಟ್ ಕೊಡೋದು, ಅದೇ ಸರ್ಟಿಫಿಕೇಟ್ ಅಕ್ಸೆಪ್ಟ್ ಆಗಿದೆ, ಕೊಡ್ತಾ ಇರೋದು ಅದೇನೆ. ಇವತ್ತು ಏಕೆ ಏಡಿಗಳಂತ ಬಿಟ್ಟು ಮಾದಿಗ ಅಂತ ಬರ್ಸಿದ್ರೆ ವಲಯ ಅಂತ ವಲಯರು ವಲಯರು ಮಾದಿಗರು ಮಾದಿಗರು ಅಂತ ಬರ್ಸ್ಬಿಡ್ತಾರಲ್ಲ, ನಂತರ ದಿನಗಳಲ್ಲಿ ಏಕೆ ಏಡಿ ಆದಿ ಅಂತ ಸರ್ಟಿಫಿಕೇಟ್ ಇರೋದಿಲ್ಲ, ಮೂಲ ಜಾತಿನೇ ಬರುತ್ತೆ, ಮುಂದುವರಿಯುತ್ತೆ. ಅಲ್ಲಿ ಬರೆಯುವಾಗ ಸಪೋಸು ನಾನು ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಶಂಕರಪ್ಪ ಆದಿ ಕರ್ನಾಟಕ ಅಂತಿದೆ, ಇವಾಗ ನಾನು ಮಾದಿಗ ಅಂತ ಬರ್ಸಿದ್ದೀನಿ. ನಾನು ಈ ರೀತಿ ಇಲ್ಲಿವರೆಗೂ ನಾನು ಏಕೆ ಇತ್ತು, ಇವಾಗ ಮಾದಿಗ ಅಂತ ಬರ್ಸಿದ್ದೀನಿ, ಮುಂದಿನ ಮಾದಿಗ ಸರ್ಟಿಫಿಕೇಟ್ ಕೊಡ ಅಂತ ಹೇಳಿದ್ರೆ ವೆರಿಫೈ ಮಾಡ್ತಾನೆ. ಆರ್ I ಗಿರ ಏನೈತಿಲ್ಲ ಪ್ರೊಸೀಜರ್ಸು, ವೆರಿಫೈ ಮಾಡಿ ಮಾದಿಗ ಅಂತ ಕೊಡ್ತಾನೆ. ಒಂದ್ಸರಿ ನಾನು ಮಾದಿಗ ಕೊಟ್ಟ ಮೇಲೆ ಮುಗೀತಲ್ಲ, ಮಕ್ಳಿಗೆಲ್ಲ ಹಂಗೆ ಕೆರವರಾಗುತ್ತಲ್ಲ.
ಸರ್, ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಜಗಜೀವನ್ ರಾಮ್ ಅವರ ಜಯಂತಿಯಲ್ಲಿ ಮಾದಿಗರಿಗೆ ಒಂದು ಆಶ್ವಾಸನೆ ಕೊಡ್ತಾರೆ, ನಾನು ಒಳ ಮೀಸಲಾತಿ ಮಾಡೇ ಮಾಡ್ತೀನಿ ಅಂತ. ಏನ್ ಹೇಳಿದ್ರು ಸರ್ ಅದ್ರದ್ದು
ಅದೇ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಅಂದ್ರೆ ಇಂಪೆರಿಕಲ್ ಡಾಟಾ ಅಂತಾರೆ. ಎಂಪೆರಿಕಲ್ ಡಾಟಾ ಅಂದ್ರೆ ದತ್ತಾಂಶ. ಇವಾಗ ವಲಯ ಮಾದಿಗ ಅನ್ನೋದು ಇಷ್ಟಿಷ್ಟಂತಿದೆ, ಏಕೆ ಎ ಡಿ ಅನ್ನೋದು ಒಂದು ಅಷ್ಟು ಭಾಗ ಇದೆ. ಈ ಏಕೆ ಎ ಡಿ ಅನ್ನೋದನ್ನ ಯಾರು ಸೇರಿಸ್ಬೇಕು? ವಲಯರು ಸೇರಿಸ್ಬೇಕಾ, ಮಾದಿಗರು ಸೇರಿಸ್ಬೇಕಾ? ಅದು ಇವಾಗ ಕನ್ಫ್ಯೂಸ್ ಆಗಿ ಏಕೆ ಎ ಡಿ ಅನ್ನ ಪೂರ್ತಿ ತೆಗೆದು ಅದು ಮೂಲ ಜಾತಿಗಳನ್ನು ಬರ್ಸ್ಕೊಂಡ್ರೆ ಆವಾಗ ಪೂರ್ತಿ ಮಾಹಿತಿ ಬರುತ್ತೆ, ಆವಾಗ ನಿಖರತೆ ಗೊತ್ತಾಗುತ್ತೆ ವಲಯರೆಷ್ಟು ಮಾದಿಗರೆಷ್ಟು ಅಂತ. ಆ ಒಂದು ವ್ಯತ್ಯಾಸ ಲಂಬಾಣಿ ಒಟ್ರು ಕೊರಚು ಕೊರಮರಲ್ಲಿಲ್ಲ, ಅವ್ರ ನಿಖರತೆ ಇದೆ. ಇದ್ರಲ್ಲಿ ಮಾತ್ರ ಕನ್ಫ್ಯೂಸ್ ಇದೆ. ಜಾತಿ ಇದೆ, ಜಾತಿಯಲ್ಲೇನಿಲ್ಲ, ಬಟ್ ಏಕೆ ಏಡಿಗಳಾಗಿರೋದ್ರಿಂದ ಎಲ್ಲಿ ಸೇರಿಸ್ಬೇಕು ಅನ್ನೋದು ಕನ್ಫ್ಯೂಸ್ ಆಗಿದೆ.
ಸರ್? ಈಗ ಒಟ್ಟಾರೆ ಮಾದಿಗ ಸಮುದಾಯಕ್ಕೆ ತಾವೇನು ಹೇಳೋದಕ್ಕೆ ಬಯಸ್ತೀರಿ ಸರ್?
ಮಾದಿಗ ಸಮಾಜದವರು ಎಚ್ಚೆತ್ಕೊಂಡು ಈ ನಿಮ್ಮ ಹತ್ರ ನಿಖರ, ನಿಮ್ಮ ಹತ್ರ ಯಾರಾದ್ರೂ ಜನಗಣತಿಗೆ ಬಂದಾಗ ನೀವು ನಿಮ್ಮ ಮೂಲ ಜಾತಿ ಯಾವ್ದು ಬರ್ಸಿದ ಸರ್ಟಿಫಿಕೇಟು, ನಿಮ್ಮ ಸರ್ಟಿಫಿಕೇಟ್ ಯಾವ ಜಾತಿ, ಏಕೆ ಆದಿ ಕರ್ನಾಟಕ. ಇವಾಗ ನನ್ನ ಮೂಲ ಜಾತಿ ಮಾದಿಗ, ಸಪೋಸ್ ಅದನ್ನು ಆದಿ ದ್ರಾವಿಡ ಅಂತ ಇರ್ತಾರೆ ಕೆಲವು ಕಡೆ, ಆದಿ ದ್ರಾವಿಡ ಮಾದಿಗ, ಆದಿ ಆಂಧ್ರ ಮಾದಿಗ ಅಂತ ಬರ್ಸೋದು.
ಸರ್, ಈಗ AJ Sadashiva ಆಯೋಗನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ತಗೊಂಡಿದ್ದಾರಲ್ವಾ, ಅದು ಎಷ್ಟು ದಿನಗಳಲ್ಲಿ ಕಂಪ್ಲೀಟ್ ಆಗ್ಬೋದು ಸರ್ ಈ ಮಧ್ಯಂತರ ಇದು ತಗೊಂಡಿರೋದು?
ಇವಾಗ ಅವರು 60 ದಿವಸ ಕೇಳಿದ್ದಾರೆ ಸೆನ್ಸಸ್ ಅನ್ನ. 30,000 ಜನ ಅಂದ್ರೆ ನಮ್ಗೆ ನಿಖರತೆ ಇಲ್ಲ, ಮಾಹಿತಿ ಕೇಳ್ತಾರೆ. 30,000 ಜನ ಎನ್ರೋಲರ್ಸ್ ಅಂದ್ರೆ ಏನವರು ಗಣತಿದಾರರು ಬೇಕಂತೆ. 30,000 ಜನ ಕೊಟ್ರೆ ನಾನು ಒಂದು ತಿಂಗಳೊಳಗೆ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಸರ್ಕಾರ ಏನ್ ಮಾಡುತ್ತೆ, 30,000 ಜನ ಕೊಡ್ತಾರ, ಏನ್ ಮಾಡ್ತಾರ ಗೊತ್ತಿಲ್ಲ.
ಸರ್, ಒಂದು ವೇಳೆ ಸರ್ಕಾರದಿಂದ ನಿಯೋಜನೆ ಮಾಡಿರೋಂಥ ಜನಗಣತಿ ಏನು ಅವರು ಬರ್ತಾರೋ ಅವ್ರ ಜೊತೆ ಕರ್ನಾಟಕ ಮಾದಿಗ ದಂಡೋರ ಟೀಮ್ ಇರೋದಕ್ಕೆ ಅವರು ಸಮ್ಮತಿ ಕೊಡ್ತಾರ?
ನಾವು ಜೊತೆಯಲ್ಲಿ ಇರೋದಿಲ್ಲ, ಅವ್ರ ಸಮ್ಮತಿ ಕೊಡೋದಿಲ್ಲ. ನಾವು ಅವ್ರನ್ನ ನಾವು ಫಾಲೋಅಪ್ ಮಾಡ್ತಾ ಇರ್ತೀವಿ, ಅವ್ರ ಸಹಕಾರ ಕೊಡ್ತೀವಿ. ನಾವು ಸರ್ಕಾರ ಯೋಜಕರಲ್ಲ, ಸಹಕಾರ ಕೊಡೋದು. ನೋಡಿ ನಮ್ಮ ಕಾಲೋನಿ ಇಲ್ಲಿದೆ, ಇವ್ರನ್ನ ಈ ಮನೆ ಇಲ್ಲಿದೆ ಅಂತ. ಅವ್ರೇನಾದರೂ ಸಪೋಸು ಮಾದಿಗ ಅಂತ ಬರ್ಸೋವಾಗ ಅವನು ವಲಯ ಅಂತ ಬರ್ಸ್ತಾ, ಅದನ್ನ ನೋಡ್ಕೊಳೋದಕ್ಕೆ ನಮ್ಮವ್ರು ಇರ್ತಾರೆ.
ಜಾಗೃತಿಗೆ ಇರ್ತಾರೆ ಅಷ್ಟೇ.
ಜಾಗೃತಿ. ಅದಕ್ಕೋಸ್ಕರ ನಮ್ಮ ಹತ್ರ ಇವತ್ತು ನಾವು ಡಾಟಾ ಮಾಡ್ಕೊಳೋದು, ಅದರಲ್ಲಿ ಮಿಸ್ ಆಗ್ಬೋದು ಅಂತ, ಅದರಲ್ಲಿ ಮಿಸ್ ಆಗ್ಬೋದು ಅನ್ನೋದು ಕಾರಣಕ್ಕೋಸ್ಕರಾಗೆ ನಾವೇ ಪ್ರತ್ಯೇಕ ಜನಗಣತಿ ಮಾಡಿ ರಾಜ್ಯದಲ್ಲಿ ಬರ್ಕೊಂಡಿದ್ದೀವಿ. 80-90% ಕೆಲವು ಜಿಲ್ಲೆಗಳಾಗಿದೆ, 10-20% ಇದೆ. ಅದು ಮಾಡಿ ಮುಗಿಸ್ಕೊಂಡ್ಬಿಡ್ತೀವಿ ನಾವು. ಆಮೇಲೆ ಅವರು ಹೋಬಳಿ ವೈಸೋ, ತಾಲೂಕು ವೈಸೋ, ಜಿಲ್ಲಾ ವೈಸೋ ಕೊಡ್ತಾರಲ್ಲ, ಈ ಮಾಹಿತಿಯನ್ನು ನೋಡ್ತೀವಿ. ಏನೋ ಒಂದು 5% ಹೆಚ್ಚು ಕಮ್ಮಿ ಇದ್ರೆ ಓಕೆ, 10-20% ಇದ್ದಾಗ ನಾವು ಅದನ್ನ ವೆರಿಫಿಕೇಶನ್ಗೆ ಕೌಂಟರ್ಗೆ ಹಾಕ್ತೀವಿ.
ಸರ್, ಏನಂದ್ರೆ ಈಗ SC ಜನಾಂಗದಲ್ಲಿ ಒಳ ಮೀಸಲಾತಿ ಹೋರಾಟಕ್ಕೆ ಒಲಿಮಾದಿಗರು ಇಬ್ರು ಅದಕ್ಕೆ ಅನುಭವ ಇರುತ್ತೆ, ಅದಕ್ಕೆ ಫಲಾನುಭವಿಗಳೇ. ಬಟ್ ಹೆಚ್ಚು ಮಾದಿಗ ಸಮುದಾಯದವರು ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ರೈಟ್ ಕಮ್ಯುನಿಟಿ ಯಾಕೆ ಇದಕ್ಕೆ ಅಷ್ಟೊಂದು ಒತ್ತು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ, ನಮ್ಮಲ್ಲಿ ಇಲ್ಲಿವರೆಗೂ 1950ರಿಂದ ಇಲ್ಲಿವರೆಗೂ ನಾವು ಅಣ್ಣ ತಮ್ಮಂದಿರ ಥರನೇ ಬಂದ್ವಿ. ವಲಯರು ಮಾದಿಗರು ನಾವು ಅಣ್ಣ ತಮ್ಮಂದಿರಂತಾನೆ ಭಾವಿಸ್ಕೊಂಡು ಬಂದಿರೋದು. ಅಂಬೇಡ್ಕರ್, ಜಗಜೀವನ್ ರಾಮ್ ನಾವು ತಾಯಿ ತಂದೆ ಅಂತಾನೆ ಭಾವಿಸ್ಕೊಂಡೇ ಬಂದಿರೋದು ನಾವು. ನಾವು ಬರ್ಬರ್ತಾ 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 ಏನಾಗಿದೆ ಅಂತಾರೆ, ಇಲ್ಲಿ ಲೋಪ, ಮಾದಿಗರು ವಿದ್ಯಾಭ್ಯಾಸದಲ್ಲಿ ಕಡಿಮೆ, ವಲಯರು ವಿದ್ಯಾಭ್ಯಾಸದಲ್ಲಿ ಜಾಸ್ತಿ ಇದ್ರು. ಬಿಫೋರ್ 1940s 50 before ಅವರೆಲ್ಲ ಸ್ವಲ್ಪ ಅಷ್ಟೇ ಇಷ್ಟೇ ಓದಿದ್ರು. ನಮ್ಮವರು ಅಷ್ಟು ವಿದ್ಯಾಭ್ಯಾಸ ಕಡೆ ಗಮನ ಕೊಟ್ಟಿರ್ಲಿಲ್ಲ. ಯಾಕಂದ್ರೆ ಮಾದಿಗರಿಗೆ ಸ್ವಂತ ದುಡಿಮೆ ಇತ್ತು, ಚರ್ಮಗಾರಿಕೆ. ಅದರಿಂದ ಯಾರ ಸ್ವಂತ ದುಡಿಮೆ ಇದ್ದಿದ್ರಿಂದ ಇವರು ವಿದ್ಯಾಭ್ಯಾಸ ಕಡೆ ಕಡಿಮೆ. ಅವ್ರಿಗೆ ಉದ್ಯೋಗ ಇಲ್ದಿದ್ರಿಂದ ಅವರು ಕೂಲಿನೋ ಜೀತನೋ ಮಾಡ್ತಾ ಇದ್ದಿದ್ರಿಂದ ಅವರು ಸ್ಕೂಲ್ಗೆ ಸೇರ್ಕೊಂಡ್ರು. ಪ್ರೈಮರಿನ ಮಿಡ್ಲು, ಆವಾಗ ಮಿಡ್ಲ್ ಸ್ಕೂಲ್ಗೆ ಹೈಸ್ಕೂಲ್ಗೆ ಕೆಲಸ ಸಿಗ್ತಾ ಇತ್ತು, P1 ಎಲ್ಲ. ಹಂಗೆ ನಾವು ಅವರು ಬಂದು ಅವ್ರ ಮಕ್ಕಳು P1 ಆಗಿದ್ದವನು ಮಗ ಸ್ಕೂಲ್ಗೆ ಸೇರೋವಾಗ ಇವನು ಜೀತಗಾರನ ಮಗ ಅಥವಾ ಕೂಲಿ ಮಾಡೋನ್ ಮಗ ಸೇರ್ಕೊಂಡ. ಅವನು SLC ಮಾಡೋಷ್ಟೊತ್ತಿಗೆ ನಾವು ನಮ್ಮವನ್ SLC ಮಾಡ್ತಾ, ಇವನು ಅವರಪ್ಪ ಆಲ್ರೆಡಿ ಕೆಲಸದಲ್ಲಿದ್ದಿಂದ ಇನ್ಫ್ಲೂಯೆನ್ಸ್ ಮಾಡಿ ಅವನ್ ಕೆಲಸ ಸಿಕ್ತು, ನಮ್ಮವನ್ ಕೆಲಸ ಸಿಕ್ಕಿಲ್ಲ. ಈ ರೀತಿ ಆಗ್ತಾ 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 ಸುಮಾರು 30-35 ವರ್ಷಗಳಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಏರಿದ್ರು. ಆದ್ರೆ ಏನಾಯ್ತು, ಸರ್ಕಾರಿ ಸವಲತ್ತುಗಳನ್ನ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಕೊಟ್ರೆ ವಿನಃ ಒಲೆಮಾದಿಗರಂತ ಕೊಟ್ಟಿಲ್ಲ. ಅಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಕೋಟ ಇತ್ತು, ಯಾರು ಬಂದ್ರು ಕೊಟ್ಬಿಟ್ರು. ಆಮೇಲೆ ನಾವು ಪರಿಶೀಲನೆ ಮಾಡಕ್ ಹೋದಾಗ ಮಾದಿಗರು ಹಾವನೂರು ವರದಿ ಪರಿಶೀಲನೆ ಮಾಡಿದಾಗ ಹಾವನೂರು ವರದಿಯಲ್ಲಿ 58% ಮಾದಿಗರಿದ್ದಾರೆ, 26% ಒಲೆಯರಿದ್ದಾರೆ, 14% ಟಚಬಲ್ ಇದ್ದಾರೆ. ಆದ್ರೆ 58% ಮಾದಿಗರಿಗೆ ಸಿಕ್ಕಿರೋದು 1.5% ಇಲ್ಲಿವರೆಗೂ, 76ರವರೆಗೂ. ನಂತರ ನೋಡಿದ್ರು ಸಹ 1.5% ಇಲ್ಲಿವರೆಗೂ ಕ್ಯಾರಿ ಓವರ್ ಆಗಿದೆ. 75 ವರ್ಷಗಳಲ್ಲಿ ನಮ್ಗೆ 1.5% ಇದೆ. ಬಟ್ ಪಾಪ್ಯುಲೇಷನ್ ನೋಡಿದ್ರೆ 58% ಎಸ್ ಸಿನಲ್ಲಿ 58% ಮಾದಿಗ ಮತ್ತು ಉಪಜಾತಿಗಳು. ರಿಸರ್ವೇಶನ್ ಸಿಕ್ಕಿರೋದು ನಮ್ಗೆ 1.5%, 1% ಪರ್ಕೆ ಚೆನ್ಕೆ ಕಾರ್ಪೊರೇಷನ್ ಕೆಲಸ, ಪೆನ್ ಹಿಡ್ದಿರೋದು 0.5%. ಇದನ್ನು ಮನಗಂಡಂತವ್ರು ನಾವು 30 ವರ್ಷಗಳಿಂದ ನಮಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಿ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಅಂತ ನಾವು ಹೊರಟ್ವಿ. ಆಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ರಿಗೂ ಕೊಡಿ ಅಂತ ನಾವು ಹೋರಾಟ ಮಾಡಕ್ ಪ್ರಾರಂಭ.
ಸರ್, ಎಂಪೆರಿಕಲ್ ಡಾಟಾ 2 ತಿಂಗಳಲ್ಲಿ ಅವ್ರು ಒದಗಿಸದೇ ಇದ್ದ ಕಾರಣ ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಇನ್ನ 2 ತಿಂಗಳು ನಮ್ಗೆ ಸಮಯ ಬೇಕಂದಾಗ ತಮ್ಮ ನಿಲುವೇನು?
ಇವಾಗ ಅದನ್ನು ನಾವು ತುಲನೆ ಮಾಡ್ತೀವಿ. ತುಲನೆ ಮಾಡಿ ಅವ್ರ ಮಾಹಿತಿನ ವರದಿ ಪಡ್ಕೊಂಡು ಸರ್ಕಾರನೇ ಡಿಲೇ ಮಾಡಿದ್ರೆ, ವರದಿ ಕೊಟ್ಟು ತಗೊಂಡು ಡಿಲೇ ಮಾಡಿದ್ರೆ ನಾವು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಾಕ್ತೀವಿ. ಕಾರಣಾಂತರಗಳಿಂದ ವರದಿ ಕೊಡೋದೇ ಈ ಒಂದು ಕಮಿಷನ್ನಲ್ಲೇನೆ ಏರುಪೇರಾಗಿ ಅಥವಾ ಇನ್ನೊಂದಾದ್ರೆ ಅದಕ್ಕೆ ನಾವು ತುಲನೆ ಪುನಃ ಚರ್ಚೆ ಮಾಡಿ ಮುಂದಿನ ಹೋರಾಟಗಳು ಹೆಂಗ ಹಮ್ಮಿಕೊಬೇಕಂತ ಯೋಚನೆ ಮಾಡ್ತೀವಿ ಸರ್. ಇವ್ರದ್ದು ಇವಾಗ ನೋಡಿದ್ರಲ್ಲ, 2 ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಫೆಬ್ರವರಿ 26ನೇ ತಾರೀಕು ಫೆಬ್ರವರಿ ಮುಕ್ತಾಯ ಆಯಿತು. ಪುನಃ ಏನ್ ಕೊಟ್ರು, ಇವಾಗ ಮಾರ್ಚಲ್ಲಿ ಮಧ್ಯಂತರ ವರದಿ ಕೊಟ್ರು. ಅದೇನ್ ಮಾಡಿದ್ರು, ಪುನಃ ಇವಾಗ ಎಕ್ಸ್ಟೆಂಡ್ ಮಾಡಿದ್ರು. ಅದು ಕಮಿಷನ್ ನಲ್ಲಿ ಏನಾದ್ರೂ ಏರುಪೇರಾದ್ರೆ ಅವ್ರು ಕೊಡೋ ಸಹಕಾರ ಗಿಕಾರಗಳಲ್ಲಿ ಅದನ್ನ ನೋಡ್ಕೊಂಡು ನಾವು ಯೋಚನೆ ಮಾಡ್ತೀವಿ ಸರ್. ಇವಾಗ ಸರ್ಕಾರ ವರದಿ ಕೊಡದೇ ಇದ್ರೆ ಅವರೇ ಸರ್ಕಾರ ಏನ್ ಮಾಡುತ್ತೆ, ಕಮಿಷನ್ನು ಆಯೋಗನೇ ವರದಿ ಕೊಡದೇ ಇದ್ರೆ ಅವ್ರೇನ್ ಮಾಡ್ತಾರೆ, ವರದಿ ಅವ್ರ ಮೇಲೆ ಹಾಕ್ತಾರೆ, ವರದಿ ಬಂದ ಕೊಡ್ತೀವಪ್ಪ ಅಂತಾರೆ.
ಸರ್, ಏನಂತ ಹೇಳಿದ್ರೆ ಒಂದು ರಾಜಕೀಯ ವಲಯದಲ್ಲಿ ಒಂದು ZP ಜಿಲ್ಲಾ ಪರಿಷತ್ ಮತ್ತು ತಾಲೂಕು ಪರಿಷತ್ ಚುನಾವಣೆಗಳು ಬರ್ತಾ ಇದಕ್ಕೆ ಒಂದು ನೆಪ ಒಡ್ಡಿ ಇದನ್ನ ಮುಂದೆ ತಳ್ಳೋಣ ಅಂತ ಹೇಳ್ತಾರೆ.
ನೆಪ ಬಡ್ಡಿ ಅಲ್ಲಲ್ಲ, ಸರ್ಕಾರ ಅವ್ರು ಅದೆಲ್ಲ ಮಾಡ್ತಾ ಇರ್ತದೆ. ಯಾಕಂದ್ರೆ ನಮ್ಗೆ 75 ವರ್ಷಗಳಿಂದ ಮಾಡಿರೋರು ಮೋಸ ಮಾಡಿರೋರು ಇನ್ನೊಂದು ವರ್ಷ ಮಾಡೋದಿಲ್ವಾ?
ಅದಕ್ಕೋಸ್ಕರ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು, ಈ ವರ್ಗೀಕರಣ ಆಗೋವರೆಗೂ ಬ್ಯಾಕ್ಲಾಗ್ ಆಗಲಿ ಹೊಸ ಯಾವುದೇ ಒಂದು ಉದ್ಯೋಗವನ್ನ ನಾವು ಫಿಲಪ್ ಮಾಡೋದಿಲ್ಲ ಅಂತ ಹೇಳಿದಾರೆ ತಾನೆ. ಅದನ್ನ ಮಾಡದೆ ಬೇಕಾಗಿದ್ರೆ ಒಂದು ವರ್ಷ ಇರ್ಲಿ, ಓಕೆ. ಯಾರು ಸಫರ್ ಆಗೋದು? ಇಡೀ ರಾಜ್ಯ ಸಫರ್ ಆಗುತ್ತಲ್ಲ, ನಮ್ಗೊಬ್ರಿಗೆ ಅಲ್ಲ. ಆವಾಗ ಸರ್ಕಾರ ಯೋಚನೆ ಮಾಡುತ್ತೆ, ನಮ್ಗೊಬ್ಬರ ಅನ್ಯಾಯ ಮಾಡಿದ್ರೆ ರಾಜ್ಯಕ್ಕೆ ಅನ್ಯಾಯ ಮಾಡ್ದಂಗೆ ಆಗುತ್ತಲ್ಲ. ನಾವೇನು ತಡ್ಕೊಂಡಿದ್ದೀವಿ, 75 ವರ್ಷ ತಡ್ದಿರೋದು ನಾವು, ಇನ್ನೊಂದು 6 ತಿಂಗಳು ತಡೆಯೋಕ್ಕಾಗಲ್ಲ ಅಂತಲ್ಲ. ರಾಜ್ಯ ನಾಶ ಆಗುತ್ತಲ್ಲ, ನಶಿಸಿ ಹೋಗುತ್ತಲ್ಲ ಎಲ್ಲದ್ರಲ್ಲೂ, ಎಲ್ಲ ರಂಗದಲ್ಲೂ. ಆವಾಗ ಏನ್ ಮಾಡ್ತೀರಾ? ಜನ ದಂಗೆ ಹೇಳ್ತಾರಲ್ಲ ಬೇರೆ ಜಾತಿಯವರು, ಅಲ್ಲೇನ್ ಸಾರ್? ಅಷ್ಟೇ.
ಸರ್, ಈಗ ಇದು ಸರ್ಕಾರದ ಸುಪರ್ತಿಯಲ್ಲಿರುವಂತ ಸಚಿವರು, MLAಗಳು ಅವರ ನಿಲುವು ಸರಿಯಾಗಿ ಸಮುದಾಯದ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ?
ಇವಾಗ ನಮ್ಮ ಸಮುದಾಯದವ್ರು ಇರೋದೇ 9 ಜನ, ಅದರಲ್ಲಿ ಕಾಂಗ್ರೆಸ್ ಅಲ್ಲಿ ಇರೋರ್ತಕ್ಕಂಥವ್ರು 6 ಜನ 7 ಜನನು, ಅಲ್ಲಿ ಇಬ್ರು ಮಂತ್ರಿ ಆಗಿದ್ದಾರೆ. ನಮ್ಮ ಸಂಖ್ಯೆ ಕಡಿಮೆ ಇದೆ ಅಲ್ಲಿ. ಇನ್ನು ಅವ್ರ ಪಾಪ ಗಟ್ಟಿಯಾಗಿ ಕೇಳಿದ್ರೆ ಅದೆಲ್ಲೋ ಪದವಿ ಕಿತ್ಕೊಂಡ್ಬಿಡ್ತಾರಂತ ಅವ್ರಿಗೂ ಭಯ. ಅವರು ಒಂಥರ ಜೀತದಾಳುಗಳ ಕೆಲಸ ಮಾಡ್ತಾ ಇದ್ರೆ ಅವ್ರನ್ನೂ ನಾವು ಟೀಕೆ ಮಾಡಂಗಿಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕೇಳಿದ್ದಾರೆ. ಇನ್ನು ಹೆಚ್ಚಾಗಿ ಕೇಳೋದಕ್ಕೆ ನಮ್ಮ ಶಕ್ತಿ ಮೇಲೆ ಅವ್ರು ಕೇಳ್ತಾರೆ. ನಾವು ಸಮಾಜ ಸಂಘಟನೆ ಶಕ್ತಿ ಆಧಾರದ ಮೇಲೆ ಅವ್ರು ಕೇಳ್ತಾರೆ. ನಾವು ಶಕ್ತಿ ಕೊಡೋದಕ್ಕೇನೆ ಇವತ್ತು ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ರೂಪಿಸಿರೋದು. ಅವ್ರಿಗೆ ಶಕ್ತಿ ಕೊಡೋದಕ್ಕೆ, ನಮ್ಗಲ್ಲ. ಅವರೇ ತಾನೇ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ ಕುತ್ಕೊಂಡು, ಆವಾಗ ನಮ್ಮವ್ರು ಹಿಂಗ್ ಬಂದಿದಾರಪ್ಪ, ನಿಂಗೆ ಮಾಡ್ಲೇಬೇಕು ಅಂತ ಕೂತ್ಕೊಂತಾರೆ ಅವರು.
ಸರ್, ಇದು ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರುವಂತ ಕ್ರಾಂತಿಕಾರಿ ಹೋರಾಟ, ಅದರಲ್ಲಿ ಬಿಜೆಪಿ ವಿಪಕ್ಷ ನಾಯಕರು ಬಂದು ಅದರಲ್ಲಿ ಸಪೋರ್ಟ್ ಮಾಡ್ತಾರೆ, ಯಾವ ತರ ಸ್ವೀಕರಿಸ್ತೀವಿ ಸರ್?
ಇವಾಗ ಬಿಜೆಪಿ ಅವರು ನಮ್ಗೆ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜಾತಿಯವ್ರಿಗೂ ಗೊತ್ತಿದೆ. ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಬಿಜೆಪಿ ಒಂದೇ ಅಲ್ಲ, ದಳ ಒಂದೇ ಅಲ್ಲ, ಕಮ್ಯುನಿಸ್ಟ್ ಒಂದೇ, ರಾಜಕೀಯ ಪಕ್ಷಗಳು ಬಿಟ್ಬಿಡಿ, ಎಲ್ಲಾ ಜಾತಿಯವ್ರಿಗೂ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿದೆ. ಕಾಂಗ್ರೆಸ್ಗೂ ಗೊತ್ತಿದೆ. ಆದ್ರೆ ಅವರು ಕಾಣದ ಕೈಗಳು ಅವ್ರನ್ನ ತಡೆದಿಟ್ಟಿದ್ದಾರೆ. ಅದೆಲ್ರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಅವರು ಬಿಜೆಪಿ ಅವ್ರಿಗೆ ಗೊತ್ತಿದೆ ನಮ್ಗೆ ಅವ್ರಿಗೆ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ಯಾರೇ ಮಾಡಲಿ ನಮ್ಗೆ ಸಂತೋಷ ಅಲ್ವಾ? ಅವರೇ ಮಾಡಬಾರ್ದು ಅಂತ ಹೇಳಿದಾರೆ ಏನೋ? ಅವ್ರು ಮಾಡಿದ ಪಕ್ಷನೇ ಇವಾಗ ಮಾದಿಗರೆಲ್ಲ ಅವ್ರಿಗೆ ಹೋಗ್ಬಿಡ್ತಾರೆ ಅಂತ ಹೇಳಿದಿರಾ? ಇಲ್ವಲ್ಲ.